ಇವನಿಗೆ ಈಗ 2 ತಿಂಗಳಿಂದ ಬಂದಿದ್ವಿ. 2 ತಿಂಗಳಿಂದ ಇಲ್ಲಿ ಸನ್ನಿಧಾನಕ್ಕೆ ಬಂದಿದ್ವಿ. ಅವಾಗ ಮಾತಾಡ್ತಾ ಇರಲಿಲ್ಲ, ಏನು ಇದು ಮಾಡ್ತಾ ಇರಲಿಲ್ಲ. ಯಾರೋ ಹಿಂಗೆ ಹೇಳಿದ್ರು, ಇಲ್ಲಿ ಬಂದಿದ್ವಿ. ಸ್ವಾಮಿಯರ ಆಶೀರ್ವಾದ ತಗೊಂಡು ದೇವಿ ಮುಂದೆ ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ವಿ. ಈಗ ಒಂದೊಂದುವರೆ ತಿಂಗಳಿಂದ ಮಾತಾಡ್ತಾನೆ, ಅಪ್ಪ ಅಮ್ಮ ಅಂತಾನೆ. ಕಾನ್ವೆಂಟ್ಗೆ ಹೋಗ್ತಾನೆ.
ಯಾವ ಊರು ನಿಮ್ಮದು?
ದಾವಣಗೆರೆ ಸ್ವಾಮಿ.
ಮೊದಲಿಗೆ ಬಂದ ಗುರುಗಳು ಏನು ಮಾಡಿದ್ರು ಮಗುಗೆ?
ಮಗುಗೆ ಕಿವಿಯಲ್ಲಿ ಮಂತ್ರ ಹೇಳಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು.
ಹಾಂ,
ಏನು ಚಿಂತೆ ಮಾಡಬೇಡ ಹೋಗ ಅಂತಂದು ಹೇಳಿದ್ರು. ಅದು ತೀರ್ಥ ಕುಡಿಸ್ತಾ ಇದ್ವಿ. ಇಲ್ಲಿಂದ ಹೋದಾಗಿಂದ ಒಂದು 15 ಸಾಕು, ಅದು ಖಾಲಿ ಆಗೋ ತನಕ ಕೈಯ ತಲೆ ಮೇಲೆ ಇಟ್ಟು ಕಿವಿಯಲ್ಲಿ ಮಂತ್ರ ಹೇಳಿದ್ರು, ಆಶೀರ್ವಾದ ಮಾಡಿದ್ರು.
ಇವಾಗ ಮಾತಾಡ್ತಿದ್ದಾನಾ?
ಮಾತಾಡ್ತಾನೆ, ಅಪ್ಪ ಅಮ್ಮ ತಾತ ಅಂತಾನೆ.
ಹಾಯ್, ನೀವು ಖುಷಿಯಾಗಿದ್ದೀರಾ? ಸಾಧನೆ ಇದೆ ಕಣಪ್ಪ, ಏನು ದುಡ್ಡೆಲ್ಲ ಸಾಧನೆ ಅಲ್ವಾ?
ಇಲ್ಲ, ಒಂದ್ ಮಾತು ಮಾತಾಡ್ತಿದ್ದಿಲ್ಲ,
ಈಗ 3 ವರ್ಷ, ಈಗ 3 ವರ್ಷ, 3 ವರ್ಷ ನಾಳೆ ಸೆಪ್ಟೆಂಬರ್ ಬಂದ್ರೆ
ಬಹಳ ಖುಷಿ. ಒಂದು ಮಾತು ಮಾತಾಡ್ತೀರಿಲ್ವಾ
ಒಂದು ಬರ್ತದಿಲ್ಲ, ಅವ್ನಿಗೆ ಹೇಳಕ್ಕೆ ಬರ್ತದಿಲ್ಲ, ಅಪ್ಪಾಜಿ ಅನ್ನಕ್ಕೆ ಬರ್ತದಿಲ್ಲ.
ಮೊದ್ಲೇನು ಬರ್ತಿದ್ದಿಲ್ಲ, ಹಿಂಗೆ ಸಣ್ಣ ಮಾಡೋಣ ಅಷ್ಟೇ.
ತಂಗಿ? ನೀವ್ಯಾರು?
ಅವ್ರ ತಾಯಿನೇ ತಾಯಿ.
ತಾಯಿ ಬಾಮಗಳೇನು? ಬಾಮಗಳೇನು? ಬಾಮಗಳ ಬಾಮಗಳ.
ಹಿಂದಿನ ವಾರ ಬರ್ನಂದ್ವಿ, ಮಳೆ ಅಂತ.
ಸ್ವಾಮಿಯರು ಅನ್ನೋದ್ಕಿಂತ ಇಲ್ಲೋಡಿ, ಸ್ವಾಮಿಯರು ಅನ್ನೋದ್ಕಿಂತ ಅಣ್ಣ ನೀ ತಮ್ಮ ನೀ ಪರವಾಗಿಲ್ಲ, ಪ್ರೀತಿಯ ಮನೆಗೆ ಹೋಗಿ.
ಗುರುಗಳು.
ಯಾರು ಸ್ವಾಮಿಯರು ಯಾರು ಗುರುಗಳಲ್ಲ, ನಿಮ್ಮ ನಂಬಿಕೆ ಅಷ್ಟೇ ಇಲ್ಲಿ ಗೆಲ್ಲುತ್ತೆ. ನಿಮ್ಮ ಮನ್ಸಲ್ಲಿ ನಂಬಿಕೆ ಬಿಟ್ಟರೆ ಮಾತ್ರ ಆಸೆ ನೋಡಿ. ತಂಗಿ ಏನ್ ಖುಷಿಯಾಗವಳೆ, ನನ್ನ ತಮ್ಮ ಏನ್ ಖುಷಿಯಾಗವಳೆ, ಇದಕ್ಕಿಂತ ಖುಷಿ ಇನ್ನೊಂದಾಗಿಲ್ಲ ಅಲ್ವಾ? ಅರ್ಜೆಂಟ್, ದಯವಿಟ್ಟು ಅರ್ಜೆಂಟ್ ಮಾಡ್ಬೇಡಿ. ಅರ್ಜೆಂಟ್ ಮಾಡಿ ಕಳೆ ಕಳೆ ನಾವು ಬೈಯೋದು ಯಾರಂಗ್ ಗೊತ್ತಾ? ಅರ್ಜೆಂಟ್ ಮಾಡೋರ್ನ ಗೊತ್ತಿಲ್ಲ ಅನ್ನೋರ್ನ ಮಾತ್ರ ಬೈತದ.